ಮಡಿವಾಳ ಮಾಚಿದೇವ ಜಯಂತಿ ತಾಲೂಕಾಡಳಿತ ಹಾಗೂ ಮಡಿವಾಳ ಸಮುದಾಯದವರಿಂದ ಶಿವಶರಣ ಮಡಿವಾಳ ಮಾಚಿದೇವ ಜಯಂತಿ ಫೆಬ್ರವರಿ 1ರಂದು ತಾಲೂಕು ಆಡಳಿತ ಸೌಧದಲ್ಲಿ ಜರುಗಿತು. ತಹಸೀಲ್ದಾರರಾದ ಎಂ ರೇಣುಕಮ್ಮ ಹಾಗೂ ಮಡಿವಾಳ ಸಮಾಜದ ಮುಖಂಡರ ನೇತೃತ್ವದಲ್ಲಿ ಮಾಚಿದೇವರ ಜಯಂತಿ ಆಚರಿಸಲಾಯಿತು. ಮಡಿವಾಳರ ಕುರಿತು ಮಡಿವಾಳ ಸಮಾಜದ ಮುಖಂಡರು ಹಾಗೂ ತಹಸೀಲ್ದಾರರು ಮಾತನಾಡಿದರು. ಸಮಾಜದ ಯುವ ಮುಖಂಡ ಅಂಜಿನಪ್ಪನವರು ಮಾತನಾಡಿ, ನಮ್ಮ ಸಮಾಜವು ಆರ್ಥಿಕವಾಗಿ ಸಾಮಾಜಿಕವಾಗಿ ತುಂಬಾ ಹಿಂದುಳಿದಿದೆ. ಕಾರಣ ಸರ್ವರು ಸಂಘಟಿತರಾಗಬೇಕಿದೆ. ಮಕ್ಕಳನ್ನ ಯುವಕರನ್ನ ಉತ್ತಮ ಶಿಕ್ಷಣವಂತರನ್ನಾಗಿಸಬೇಕು ಎಂದರು. ತಾಲೂಕು ಕಚೇರಿಯ ಈಶಪ್ಪನವರು ಮಾತನಾಡಿ, ಮಡಿವಾಳ ಮಾಚಿದೇವರು ನಡೆದು ಬಂದಂತಹ ಹಾದಿಯನ್ನ ಹಾಗೂ ಸಮಾಜಕ್ಕೆ ಅವರು ನೀಡಿದ ಕೊಡುಗೆಯನ್ನ ವಿವರಿಸಿದರು. ಸಮಾಜದ ಸಂಘಟನೆಯ ಅಧ್ಯಕ್ಷರಾದ ನಿಂಗಪ್ಪ, ಉಪಾಧ್ಯಕ್ಷರಾದ ಬಸವರಾಜ್, ಗಿರಿ, ತುರ್ಕಪ್ಪ, ಕೊಟ್ರೇಶ್, ರಮೇಶ್, ಆಂಜಿನಪ್ಪ, ಕೃಷ್ಣ, ರಾಜು, ರಾಘು, ಸಂಘಟನೆಯ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. Viji Vrishabhendra, NKS TV4 news, Kudligi.
Taluk ಮಟ್ಟದ ಎಲ್ಲ ಸಮಾಜದ ಮುಖಂಡರೇ ಹಾಗೂ ಕಚೇರಿಯ ಸಿಬ್ಬಂದಿ ವರ್ಗದವರೇ ಮತ್ತು ಪತ್ರಿಕಾ ವರ್ಗದವರಿಗೆ ಮಡಿವಾಳ ಮಾಚಿದೇವರವರ ಜಯಂತಿ ಶುಭಾಶಯಗಳು. ಇವರು ಮಡಿವಾಳ ಮಾಚಿದೇವರವರು 12ನೇ ಶತಮಾನದ ಪ್ರಖ್ಯಾತ ವಚನಕಾರರು. ಇನ್ನು ನಾವು ಇಲ್ಲಿ ಏನಾದರೂ ಬಸವಣ್ಣನ ಬಗ್ಗೆ ಆಗಲಿ ಅಥವಾ ನಾವು 570 ಏನಂತ ವಚನಕಾರರು ಹೇಳ್ತೀವಲ್ಲ, ಆ ವಚನಕಾರರ ಬಗ್ಗೆ ನಮಗೆ ಏನಾದರೂ ಇವತ್ತು ಸಿಕ್ಕಿದೆ ಅವ್ರ ವಚನಗಳಂದ್ರೆ ಅದಕ್ಕೆ ಕಾರಣೀಭೂತ ಯಾರಪ್ಪ ಅಂದ್ರೆ ಮಡಿವಾಳ ಮಾಚಿದೇವರು. ಯಾಕಂದ್ರೆ 12ನೇ ಶತಮಾನದಲ್ಲಿ ಬ್ರಾಹ್ಮಣನ ಮಗಳಾದಂಥ ಕಲಾವತಿಗೂ ಮತ್ತು ಶೂದ್ರರ ಮಗನಾದಂಥ ಶಿವಯೋಗಿ ಮದುವೆ ಆದಾಗ ಏನಾಗುತ್ತಪ್ಪ ಅಂದ್ರೆ ಕಲ್ಯಾಣ ಕ್ರಾಂತಿ ಆಗುತ್ತೆ. ಆ ಕಲ್ಯಾಣ ಕ್ರಾಂತಿ ಆದಾಗ ಏನಾಗುತ್ತಪ್ಪ ಅಂದ್ರೆ ಮೇಲ್ಜಾತಿ ಜನರೆಲ್ಲ ಸುಮ್ಮನೆ ಏನ್ ಮಾಡ್ತಾರೆ, ಎಲ್ಲಾ ಶರಣರನ್ನ ಏನ್ ಮಾಡ್ತಾರೆ, ಹತ್ಯೆ ಮಾಡ್ತಿರ್ತಾರೆ. ಆ ಹತ್ಯೆ ಮಾಡುವಾಗ ಏನ್ ಮಾಡ್ತಾರಪ್ಪ ಅಂದ್ರೆ ಮಡಿವಾಳ ಮಾಚಿದೇವ್ರು ಏನ್ ಮಾಡ್ತಾರ, ತಾವು ಏನ್ ಮಾಡ್ತಾರ, ಆ ಎಲ್ಲಾ ಸೈನಿಕರಿಗೂ ಮತ್ತು ಬಿಜ್ಜೋಳನ ರಾಜನ ಅರಸರಿಗೆ ಏನ್ ಮಾಡ್ತಾರ, ಎದುರು ತಾವು ನಿಂತು ಪ್ರತಿಯೊಂದು ವಚನಗಳು ಏನ್ ನಾವು ವಚನಗಳು ಓದ್ತಾ ಇದ್ರು ಪ್ರತಿ ವಚನಗಳನ್ನ, ಆ ವಚನಗಳನ್ನ ಏನ್ ಮಾಡ್ತಾರ, ಅವನ್ನ ಸಂರಕ್ಷಣೆ ಮಾಡ್ತಾರೆ. ಅದಕ್ಕೆ ಇವ್ರಿಗೆ ಏನಂತ ಕರೀತಾರಪ್ಪ ಅಂದ್ರೆ ವಚನಗಳ ಸಂರಕ್ಷಕ. ಇವ್ರ ಹುಟ್ಟಿನ ಬಗ್ಗೆ ಹೇಳ್ಬೇಕಾದ್ರೆ ನಮ್ಮ ಕನ್ನಡದ ಪ್ರಖ್ಯಾತ ಕವಿಯಾದಂತ ಹರಿಹರ್ ಅವರು ತಮ್ಮ ಒಂದು ರಗಳೆಯಲ್ಲಿ ಸವಿಸ್ತರವಾಗಿ ಹೇಳ್ತಾರೆ. ಮಡಿವಾಳ ಮಾಚಿದೇವರ ರಗಳೆಯಲ್ಲಿ ಏನಾಯ್ತಪ್ಪ ಅಂದ್ರೆ ಇವ್ರು ಏನಾಗ್ತಾರಪ್ಪ ಅಂದ್ರೆ ಒಬ್ಬ ಪುರಾಣ ಪುರುಷ. ಹೆಂಗಂದ್ರೆ ದಕ್ಷಿಣ ಯಜ್ಞವನ್ನ ವಿಘ್ನ ಮಾಡಿದಂತ ವೀರಭದ್ರೇಶ್ವರ ಏನ್ ಮಾಡ್ತಾ ಇದ್ದಾನ, ಶಿವನ ಸಭೆಯಲ್ಲಿ ಏನ್ ಮಾಡ್ತಾನ, ಉತ್ಸಾಹದಿಂದ ಬರ್ತಿರ್ತಾನಂತ. ಏನು, ನಾನು ದಕ್ಷಿಣನ ಯಜ್ಞನ ಭಗ್ನ ಮಾಡಿದೀನಿ, ನಾನು ಶಿವ ಬರ್ತಂತ ಹೇಳಿ. ಅವಾಗ ಬರುವಾಗ ಏನಾಗುತ್ತಂತ ಅವ್ರು ಹಾಕಿರುವಂತ ಪಂಚೆ ಒಂದು ಏನಾಗುತ್ತಪ್ಪ ಒಂದು ಶರಗಂದ್ರೆ ಇದು ಏನಾಗ ಅಲ್ಲಿರುವಂತ ಒಬ್ಬ ಗಣಧರ ಏನಾಗುತ್ತ ತಾಕುತ್ತ. ಆ ತಾಕಿದಾಗ ಏನಾಗುತ್ತ, ಶಿವ ಏನ್ ಮಾಡ್ತಾನ ಅವನಿಗೆ, ನೀನು ಭೂಲೋಕದಲ್ಲಿ ಏನ್ ಮಾಡು, ಹೋಗಿ ಮಡಿವಾಳರಾಗಿ ಹುಟ್ಟಿ ಎಲ್ಲಾ ಶರಣರು ಅಂದ್ರೆ ಶಿವಶರಣರ ಮಡಿಯನ್ನ ಶುಚಿಗೊಳಿಸಿ ನೀನ್ ಏನ್ ಮಾಡು, ಮತ್ತೆ ಕೈಲಾಸಕ್ಕೆ ಬಾ ಅಂತ ಹೇಳಿದಾಗ ಅದೇ ರೀತಿ ಏನಾಗುತ್ತಪ್ಪ ಅಂದ್ರೆ ಅವ್ರು ಶಿವನ ಆಜ್ಞೆ ಮೇಲೆ ಇವ್ರು ಹುಟ್ಟಿದ್ರು ಅಂತ ಏನ್ ಮಾಡ್ತಾರ ಹರಿಹರವರು ತಮ್ಮ.